ನಮಸ್ಕಾರ, BTV ನ್ಯೂಸ್ಗೆ ಸ್ವಾಗತ. ನಾನು ಪ್ರಮೋದ್ ಬೋಪಣ್ಣ. ಆತ್ಮಹತ್ಯೆ ಪ್ರಚೋದನೆ ದೂರು ದಾಖಲಾದರೂ ಕೂಡ ಧರ್ಮಸ್ಥಳದ ಸಂಘದ ಮೇಲೆ ಎಫ್ಐಆರ್ ಯಾಕಿಲ್ಲ? ಧರ್ಮಸ್ಥಳದ ಸಂಘದ ಕಿರುಕುಳ ತಾಳಲಾರದೆ ಮಹಾಲಕ್ಷ್ಮಿ ಅನ್ನುವಂತಹ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು. ಸಾಲ ಮರುಪಾವತಿ ವಿಚಾರಕ್ಕೆ ಅವಾಚ್ಯವಾಗಿ ನಿಂದಿಸಿದ್ದ ಧರ್ಮಸ್ಥಳ ಸಂಘ ಅಂಡ್ ಅಧ್ಯಕ್ಷ ಅನಿಲ್ ಕುಮಾರ್. ನೀತಿ ತಂಡದ ಅಧ್ಯಕ್ಷ ಜಯಂತ್ ಕುಮಾರ್ ಅವರಿಂದ ಈ ಒಂದು ದೂರು ದಾಖಲಾಗಿದೆ. ಧರ್ಮಸ್ಥಳದ ಸಂಘ ಅಂಡ್ ಅನಿಲ್ ಕುಮಾರ್ ವಿರುದ್ಧ ದೂರು ನೀಡಿರತಕ್ಕಂಥ ಜಯಂತ್ ಟೀಕೆ. ಎಸ್, ಧರ್ಮಸ್ಥಳದ ಸಂಘದ ಕಿರುಕುಳ ತಾಳಲಾರದೆ ಮಹಾಲಕ್ಷ್ಮಿ ಅನ್ನುವಂಥ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಾಲ ಮರುಪಾವತಿ ವಿಚಾರಕ್ಕೆ ಅವಾಚ್ಯವಾಗಿ ನಿಂದಿಸಿದ್ದ ಧರ್ಮಸ್ಥಳ ಸಂಘ ಅಂಡ್ ಅನಿಲ್ ಕುಮಾರ್. ನೀತಿ ತಂಡದ ಅಧ್ಯಕ್ಷ ಜಯಂತ್ ಕುಮಾರ್ ದೂರನ್ನ ನೀಡಿದ್ದಾರೆ. ಧರ್ಮಸ್ಥಳದ ಸಂಘ ಮತ್ತು ಅನಿಲ್ ಕುಮಾರ್ ವಿರುದ್ಧ ಜಯಂತ್ ಟೀಕೆ ಅವರು ದೂರನ್ನ ನೀಡಿರ್ತಕ್ಕಂಥದ್ದು. ಇನ್ನು ಧರ್ಮಸ್ಥಳದ ಮೇಲೆ 26 ದೂರು ದಾಖಲಾದ್ರೂ ಕೂಡ ಇನ್ನೂ ಎಫ್ಐಆರ್ ಯಾಕಾಗಿಲ್ಲ? ಧರ್ಮಸ್ಥಳದ ಸಂಘದ ಮೇಲೆ ಕೇಸ್ ಯಾಕೆ ದಾಖಲಾಗಿಲ್ಲ? ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮೇಲೆ 26 ದೂರು ದಾಖಲಾಗಿದೆ. ಯಾವ ವಿಚಾರಕ್ಕೆ? ಬಡ್ಡಿ ದಂಧೆ, ಮೀಟರ್ ಬಡ್ಡಿ, ಬೆದರಿಕೆ ಆರೋಪ, ಈ ಎಲ್ಲ ವಿಚಾರಕ್ಕೆ ದೂರು ದಾಖಲಾಗಿದೆ. ಧರ್ಮಸ್ಥಳದ ಸಂಘದ ಮುಖ್ಯಸ್ಥರು ಸೇರಿ ಹಲವರ ವಿರುದ್ಧ ದೂರು ನೀಡಿರ್ತಕ್ಕಂಥ ಸಂತ್ರಸ್ತರು ಧರ್ಮಸ್ಥಳ ಸಂಘದ ಮುಖ್ಯಸ್ಥರು, ಅಧಿಕಾರಿಗಳ ವಿರುದ್ಧ ದೂರು ದಾಖಲಾಗಿದೆ. ಧರ್ಮಸ್ಥಳ ಸಂಘದ ಜಯರಾಮ್, ರಮ್ಯಾ, ಶಾರದಾ, ಹನುಮೇಶ, ಸಿದ್ದರಾಮ ಇವರೆಲ್ಲರ ಮೇಲೆ ಕೂಡ ದೂರು ದಾಖಲಾಗಿದೆ. SKDRDP ಅಧ್ಯಕ್ಷ ಅನಿಲ್ ಕುಮಾರ್, ಏನೋ ಇಷ್ಟು ಇದುವರೆಗೂ ಹೇಳ್ತಿದ್ದೆ ಅನಿಲ್ ಕುಮಾರ್ ಅಂತ, ಧರ್ಮಸ್ಥಳ ಸಂಘ ಅಂಡ್ ಅನಿಲ್ ಕುಮಾರ್. ಈ ಅನಿಲ್ ಕುಮಾರ್ ಎಂಬುವವರು SKDRDP ಅಧ್ಯಕ್ಷ ಆಗಿರ್ತಕ್ಕಂಥವ್ರು. ಇವರ ವಿರುದ್ಧ ಹಲವು ಕಡೆ ಹಲವು ದೂರುಗಳು ಕೇಳಿಬಂದಿದೆ. ಧರ್ಮಸ್ಥಳ ಸಂಘದ ಅಧ್ಯಕ್ಷ ಅನಿಲ್ ಕುಮಾರ್ ಬಂಧನ ಯಾಕಿಲ್ಲ ಅಂದ್ರೆ, ಕಾನೂನು ಅಂದ್ರೆ ಎಲ್ಲರಿಗೂ ಒಂದೇ ತರ ಇರ್ಬೇಕಲ್ವಾ? ಯಾಕೆ ಒಬ್ರಿಗೆ ಒಂದು ಕಾನೂನು, ಇನ್ನೊಬ್ರಿಗೆ ಇನ್ನೊಂದು ಕಾನೂನು?
ನ್ಯಾಯ ಅಂದ್ರೆ ಕರೆಕ್ಟ್ ಆಗಿರಬೇಕು. ಮಹೇಂದ್ರ ಎಂಬುವವರ ಮನೆಗೆ ನುಗ್ಗಿ ಜೀವ ಬೆದರಿಕೆ ಹಾಕಿದ್ದ ಈ ಅನಿಲ್ ಕುಮಾರ್ ಚನ್ನರಾಯಪಟ್ಟಣದಲ್ಲಿರ್ತಕ್ಕಂಥ ಮಹೇಂದ್ರ ಮನೆಗೆ ನುಗ್ಗಿ ಜೀವ ಬೆದರಿಕೆ ಹಾಕಿದ್ದಾರೆ. ಇನ್ನು RBI ನಿಯಮ ಮೀರಿ ವಿಪರೀತ ಬಡ್ಡಿ ವಿಧಿಸಿ ಜೀವ ಬೆದರಿಕೆ ಹಾಕಿದ್ದ ಧರ್ಮಸ್ಥಳ ಟ್ರಸ್ಟ್ ಅಧ್ಯಕ್ಷ ಅನಿಲ್ ಕುಮಾರ್. ಹಾಗಾದ್ರೆ ದೂರು ನೀಡಿದ್ರು ಕೂಡ ಜಯಂತ್ ಅವರು ದೂರು ನೀಡಿದ್ದಾರೆ. ಯಾವ ವಿಚಾರಕ್ಕೆ? ಬಡ್ಡಿ ದಂಧೆ, ಮೀಟರ್ ಬಡ್ಡಿ, ಬೆದರಿಕೆಯ ಒಂದು ಆರೋಪ ಎದುರಿಸುತ್ತಿರುವ ಈ ಒಂದು ಧರ್ಮಸ್ಥಳ ಸಂಘ, ಈ ಎಲ್ಲ ವಿಚಾರಕ್ಕೆ ಜಯಂತ್ ಅವರು ದೂರನ್ನ ನೀಡಿದ್ದಾರೆ. ಧರ್ಮಸ್ಥಳ ಸಂಘ ಅಂಡ್ ಅಧ್ಯಕ್ಷ ಅನಿಲ್ ಕುಮಾರ್ ಅವರ ಮೇಲೆ FIR ದಾಖಲಿಸುವಂತೆ ಪೊಲೀಸರಿಗೆ ಸಹಕಾರಿ ಸಚಿವರೇ ಹೇಳಿದ್ದಾರೆ. ಸಹಕಾರಿ ಸಚಿವರೇ FIR ದಾಖಲಿಸುವಂತೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ಕ್ರಮ ಕೈಗೊಳ್ತಾ ಇಲ್ಲ. IPC BNS ಅಡಿಯಲ್ಲಿ FIR ದಾಖಲು ಮಾಡಬೇಕು ಅಂತ ಸಹಕಾರಿ ಸಚಿವರೇ ಹೇಳಿದ್ದಾರೆ. ದೂರು ದಾಖಲಾದ್ರೂ ಕೂಡ IPC BNS ಅಡಿಯಲ್ಲಿ ಧರ್ಮಸ್ಥಳದ ಮೇಲೆ FIR ಯಾಕಿಲ್ಲ ಅನ್ನುವಂಥ ಪ್ರಶ್ನೆ ಎದುರಾಗ್ತಾನೆ ಇದೆ. ಒಬ್ಬರಿಗೆ ಒಂದು ಕಾನೂನು, ಧರ್ಮಸ್ಥಳಕ್ಕೆ ಹಾಗಾದ್ರೆ ಇನ್ನೊಂದು ಕಾನೂನ? ನ್ಯಾಯ ಅಂದ್ರೆ ಎಲ್ಲರಿಗೂ ಒಂದೇ ರೀತಿಯಲ್ಲಿರ್ಬೇಕು. ಹಾಗಾದ್ರೆ ಆತ್ಮಹತ್ಯೆ ಮಾಡಿಕೊಂಡಂತವರಿಗೆ ಬೆಲೆನೇ ಇಲ್ವಾ?
ಈಗ ಇರೋ ಕಾನೂನು ಮೊದಲು ಜಾರಿ ಮಾಡಲಿ. ಈಗ ಪೀನಲ್ ಕ್ಲಾಸಸ್ಸು ಎಷ್ಟಿದಾವೆ? IPC, CrPC ಇದ್ದಾವೆ, ನಮ್ಮಲ್ಲಿ ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಇದೆ, ಆಮೇಲೆ prevention of exorbitant charging exorbitant rate of interest 2004 ಅಂತ ನಮ್ಮಲ್ಲೇ ಕಾನೂನುಗಳಿದಾವಲ್ಲ, ಅವನ್ನ ಯಾಕೆ ಚಾರ್ಜ್ ಮಾಡ್ತಾರೆ? ಅದನ್ನ ಯಾಕೆ ನಾವು ಜಾರಿ ಮಾಡ್ತಾ ಇಲ್ಲ? The officer who have to take a call, ಅವರು they should act. ಈಗ ನೋಡಿ, ಈ because of their torture ಭಾಳಷ್ಟು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ನೀವೆಲ್ಲ ತೋರಿಸಿದ್ರಿ. ಸೂಸೈಡ್ ಮಾಡಿಕೊಂಡ್ರೆ there is a clear provision in the IPC, inducement to commit suicide. ಹಳೇದು ಓದಿನ ಹೊಸ್ತು ನಾನು ಓದಿಲ್ಲಪ್ಪ, ಮೊದಲು 306 ಇತ್ತು, ಅದು 7 years and above ಅದಕ್ಕೆ ಪನಿಷ್ಮೆಂಟ್ ಇದೆ. It is a cognizable offence, non bailable also. ಇವ್ರು ಯಾಕೆ ಮಾಡೋದಿಲ್ಲ ಇವರು?
ಇರೋದು ಯಾರು ಸರ್ ಮಾಡಬೇಡಿ ಅಂತ?
ಹೌದು, ಅದೇ ನನಗಿನ್ನೂ ಯಕ್ಷ ಪ್ರಶ್ನೆ. ಈಗ ನೋಡಿ, ಈಗ ಮೊನ್ನೆ ತುಮಕೂರು ಜಿಲ್ಲೆ ಕೊರಟಗೆರೆ ಕುರುಂಕೋಟೆ ಊರಲ್ಲಿ ಈ ಥರ ಆಗಿತ್ತು. ಅವತ್ತೇ ಅಲ್ಲಿ SP DC ಹೋಗಿ ಆ ಬಾಗಿಲೆಲ್ಲ ಓಪನ್ ಮಾಡಿಸಿ ಅವರಿದು ಸೊತ್ತು ಹಿಂಗಾಗಿದೆ ಅಂತೇಳಿ ಪರ್ಸಿದ್ದೆಲ್ಲ ಅಳಿಸಿಸಿ ಅವ್ರ ಮೇಲೆ ಸುವಮೋಟೋ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಹೌದಲ್ವಾ? ಅದನ್ನೆಲ್ಲ ಕಡೆ
HD ಕುಮಾರಸ್ವಾಮಿಗೆ ಮಣ್ಣು ಮುಗ್ಗಿಸಿದ ಚೆಲುವರಾಯ ಸ್ವಾಮಿ. ಮಂಡ್ಯ ಹಾಲು ಒಕ್ಕೂಟ.